ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋದಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವು ಲೆಕ್ಕಗಳನ್ನು ತಗೊಂಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ತಗೊಂಡಿದ್ದೀನಿ. ಇದು 29ನೇ ಲೆಕ್ಕದಲ್ಲಿ ಚಾಯ್ಸ್ ಇರ್ತಕ್ಕಂಥದ್ದು. ಸರಾಸರಿಯನ್ನು ಹಿಂದಿನ ವಿಡಿಯೋದಲ್ಲಿ ನಾವು ನೋಡಿದ್ದೀವಿ. ಇದರಲ್ಲಿ ಕೆಳಗಿನ ಆವೃತ್ತಿ ವಿತರಣಾ ಪಟ್ಟಿಗೆ ಮಧ್ಯಾಂಕವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಮಧ್ಯಾಂಕವನ್ನು ಕಂಡುಹಿಡಿಯಬೇಕಾದ್ರೆ ನಮಗೆ ಮೊದಲನೇದಾಗಿ ವರ್ಗಾಂತರ ಮತ್ತು ಆವೃತ್ತಿ, ಇದರ ಜೊತೆಗೆ ಇನ್ನೊಂದು ಕಾಲಮು ನಮಗೆ ಸಿಗುತ್ತೆ. ಅದನ್ನು ಸಂಚಿತ ಆವೃತ್ತಿ ಅಂತಂದೇಳಿ ತಗೊಳ್ತೀವಿ, ಅಥವಾ CF ಅಂತಲೂ ಕೂಡ ಕರೀತಾರೆ. ಈ CF ಬೆಲೆಯನ್ನು ತಗೋಬೇಕಾದ್ರೆ ನಾವೇನು ಮಾಡಬೇಕಂದ್ರೆ ಮೊದಲನೇದಿರ್ತಕ್ಕಂಥದ್ದು ಏನಿದೆಯೋ ಹಾಗೇನೇ ಬರ್ಕೊಳ್ಳೋಣ, 2. ನೆಕ್ಸ್ಟ್ ಬಂತು ಮುಂದಿನ ಕಾಲಮನ್ನು ಮೇಲ್ಗಡೆ ಇರ್ತಕ್ಕಂಥ ಕಾಲಮ್ಗೆ ಕೂಡ್ತಕ್ಕಂಥದ್ದು, ಅಂದರೆ 3 + 2 = 5, 5 + 6 11, 11 + 4 15, 15 + 5 20. ಅಂದರೆ ಈ ಆವೃತ್ತಿ ಏನಿದೆಯೋ ಇದು ಎನ್ನಿನ ಬೆಲೆ ನಮಗೆ ಈ ಬೆಲೆ ಸಂಚಿತ ಆವೃತ್ತಿಯ ಕೊನೆಯ ಬೆಲೆ ಎರಡು ಒಂದೇ ಆಗಿರಬೇಕು. 5 6 11, 4 15, 5 20. ಹಾಗೆಯೇ ಮೊದಲದ್ದು ಯಾವಾಗ ನಾವು ಮಾಡಿರ್ತಕ್ಕಂಥ ಲೆಕ್ಕ ಸರಿ ಇದೆ ಅಂತ ಅರ್ಥ ಆಗುತ್ತೆ. ಇಲ್ಲಿ ನೆಕ್ಸ್ಟ್ ಬಂತು, ಇಲ್ಲಿ ಮಧ್ಯಾಂಕದ ಸೂತ್ರವನ್ನು ನಾವು ತಗೊಳ್ಳೋದಾದರೆ ಮಧ್ಯಾಂಕ is equal to L plus N by 2 minus CF F into H. ಇಲ್ಲಿ N by 2, N ಬೆಲೆ ಇದೆಯಲ್ಲ, N is equal to 20 ಇದೆ. ನಮಗೆ N by 2 ಬೆಲೆ ಅಂದರೆ 20 ಬೈ 2 is equal to 10 ಆಯಿತು. ಈ 10 ಇರ್ತಕ್ಕಂಥದ್ದನ್ನು 10ಕ್ಕಿಂತ ಸ್ವಲ್ಪ ಜಾಸ್ತಿ ಇರ್ತಕ್ಕಂಥದ್ದು ಆ ಒಂದು ವರ್ಗಾಂತರ ಏನಿದೆಯೋ ಅದರಲ್ಲಿ ನಮ್ಮದು ಮಧ್ಯಾಂಕದ ಬೆಲೆ ಸಿಗುತ್ತೆ. ಅದನ್ನು ನಾವು ತಗೊಳ್ಳೋಣ. ಅದಾದ ಮೇಲೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಬೆಲೆಗಳನ್ನು ನೋಡಿದರೆ N by 2 10 ಆಯಿತು. ಹಾಗೆಯೇ ಅದಕ್ಕಿಂತ ಜಾಸ್ತಿ ಇರ್ತಕ್ಕಂಥದ್ದು ಅಂದರೆ 11, ಅದಕ್ಕಿಂತ ಜಾಸ್ತಿ 15 ಆಗುತ್ತೆ, ಅದು ಬೇಕಿಲ್ಲ, ಹಿಂದ್ಗಡೆದು ಕಡಿಮೆ ಆಗುತ್ತೆ. ಈಗ ಎಲ್ ಬೆಲೆ ಅಂತಂದೇಳಿದರೆ ಈ ಗರಿಷ್ಠ ಈ 10 ಇರ್ತಕ್ಕಂಥದ್ದು ಸಂಚಿತ ಆವೃತ್ತಿ ಏನಿದೆಯೋ ಅದರ ಕೆಳಮಿತಿಯನ್ನು ತಗೋಬೇಕು, ಇದು ಎಲ್ ಬೆಲೆ ಆಗುತ್ತೆ. ಹಾಗೆಯೇ ಎಫ್ ಬೆಲೆ ಅಂದರೆ ಗರಿಷ್ಠ ಆವೃತ್ತಿಯನ್ನು ಹೊಂದಿರತಕ್ಕಂಥದ್ದು ಎಫ್ ಬೆಲೆ ಆಗುತ್ತೆ.
ಈ CF ಬೆಲೆ ಇದೆಯಲ್ಲ, ಇಲ್ಲಿ ಏನು ನಾವು n/2ನಿಂದ ಜಾಸ್ತಿ ಇರ್ತಕ್ಕಂಥ ತಗೊಂಡಿದ್ದೀವೋ ಅದರ ಹಿಂದಿನ ಬೆಲೆ ಏನಿದೆಯೋ ಅದು CF ಆಗ್ತಕ್ಕಂಥದ್ದು. ಹೆಚ್ ಬೆಲೆ ಮೇಲ್ಮಿತಿ ಮತ್ತು ಮೈನಸ್ ಕೆಳಮಿತಿ, ಅದು 20 ಮೈನಸ್ 15 is equal to 5. ಎಲ್ಲದರಲ್ಲೂ ಕೂಡ 5 ನಮಗೆ ಹೆಚ್ ಬೆಲೆ ಬರ್ತಕ್ಕಂಥದ್ದು. ಹಾಗಾಗಿ ಎಲ್ ಬೆಲೆ ನಮ್ಮದು 25, ಹಾಗೆಯೇ CF ಬೆಲೆ 5, ಎಫ್ ಬೆಲೆ 6, ಎಚ್ ಬೆಲೆ 5. ಇವಷ್ಟು ಬೆಲೆಗಳನ್ನು ನಾವು ಸೂತ್ರಕ್ಕೆ ಹಾಕೊಂಡ್ರೆ ಎಲ್ ಬೆಲೆ ಎಲ್ is equal to 25 plus n/2 10, CF ಬೆಲೆ 5 ಡಿವೈಡ್ ಬೈ ಎಫ್ ಬೆಲೆ 6 ಇಂಟು 5, ಎಚ್ ಬೆಲೆ is equal to 25 plus 5 by 6 into 5 is equal to 25 plus 5 5 25 divide by 6. 6ರಿಂದ ನಾವು 25ನ್ನು ಭಾಗಿಸ್ಬಿಡೋಣ. ಭಾಗಿಸಿದಾಗ ಬಂದಿರತಕ್ಕಂಥ ಬೆಲೆಯನ್ನು ಅದಕ್ಕೆ ಸೇರಿಸ್ಕೊಳ್ಳೋಣ. 6ರಿಂದ 25ನ್ನು ಭಾಗಿಸಿದರೆ 6 ನಾಲ್ಕಲೇ 24, 5ರ 4 1 10.0, 6 ಒಂದಲೇ 6, 4 ಬಂತು 0, 6 ಆರಲೆ 36 ಮತ್ತು 4 ಬರುತ್ತೆ. ಹಾಗಾಗಿಬಿಟ್ಟು ನಮ್ಮ ಬೆಲೆ 25 ಪ್ಲಸ್ 4.16, 25.416ನ್ನು ನಾವು ಕೂಡ್ಕೊಂಡ್ರೆ 29.16 ಇದು ನಮ್ಮದು ಮಧ್ಯಾಂಕದ ಬೆಲೆ ಸಿಗ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ವಶನ್ ತಗೊಂಡ್ರೆ, ಒಬ್ಬ ಹುಡುಗ ಮತ್ತು ಒಬ್ಬಳು ಹುಡುಗಿಯು ಸೆಪ್ಟೆಂಬರ್ ತಿಂಗಳಿನಲ್ಲಿ ಹುಟ್ಟಿದ್ದಾರೆ. ಅವರು ಹುಟ್ಟಿದ ದಿನಾಂಕವು ಬೇರೆ ಬೇರೆ ದಿನದಲ್ಲಿ ಬರ್ತಕ್ಕಂಥದ್ದು, ಒಂದೇ ದಿನ ಬರ್ತಕ್ಕಂಥ ಸಂಭವನೀಯತೆಯನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಮೊದಲನೇದಾಗಿ ಎಸ್ ಅನ್ನು ತಗೊಂಡ್ರೆ, ಅಂದರೆ ಫಲಿತ ಅಂಶಗಳನ್ನು ತಗೊಂಡ್ರೆ, ಎಸ್ ಅಂತಕ್ಕಂಥದ್ದು ನಮಗೆ ಟೋಟಲ್ ಆಗಿರ್ತಕ್ಕಂಥ ವರ್ಷ, ಅವರು ಹುಟ್ಟಿದ ದಿನಾಂಕ ಅಂತಂದೇಳಿ ಸೆಪ್ಟೆಂಬರ್ ತಿಂಗಳು ಅಂತಕ್ಕಂಥದ್ದನ್ನು ನಾವು ಟೋಟಲ್ ಆಗಿರ್ತಕ್ಕಂಥ ವರ್ಷದ ದಿನಗಳಿಗೆ ತಗೊಳ್ಳೋಣ. ವರ್ಷದ ದಿನಗಳು S is equal to 365. ಹಾಗೆಯೇ ಅದು ಫಲಿತ ಗಣಾಂಶ. ಎನಲ್ಲಿ ಏನಿದೆ ನಮಗೆ ಕೊಟ್ಟಿರ್ತಕ್ಕಂಥದ್ದು? ಬೇರೆ ಬೇರೆ ದಿನದಲ್ಲಿ ಬರುವ. ಸೆಪ್ಟೆಂಬರ್ನಲ್ಲಿ ಬೇರೆ ಬೇರೆ ದಿನದಲ್ಲಿ ಬರ್ತಕ್ಕಂಥದ್ದು ಅಂದರೆ 365ರಲ್ಲಿ ಒಂದನ್ನು ನಾವು ಕಳ್ಕೊಂಬೇಡ. N of A is equal to total ಆಗಿರ್ತಕ್ಕಂಥ ಫಲಿತ ಗಣಗಳು ಒಂದು, ಅಲ್ಲಿಗೆ is equal to 364 ಆಯ್ತು. ಅಂದರೆ N of A is equal to 364 ಆಯ್ತು. ಹಾಗಾದರೆ ಸಂಭವನೀಯತೆ P of A is equal to N of A by N of S is equal to 364 by 365. ಇದು ಫಸ್ಟ್ನೇದು. ಎರಡನೇದು ಒಂದೇ ದಿನ ಬರ್ತಕ್ಕಂಥದ್ದು. ಒಂದೇ ದಿನ ಅಂದರೆ ಒಂದೇ ಬರುತ್ತೆ ನಮಗೆ. ಅಲ್ಲಿಗೆ ಬಿ ಫಲಿತ ಗಣಾಂಶವನ್ನು ತಗೊಳ್ಳೋದಾದರೆ ಒಂದೇ ದಿನ ಬರುವ, ಅದು ಬೇರೆ ಬೇರೆ ದಿನದಲ್ಲಿ, N of B is equal to 1. ಹಾಗೆಯೇ ಎನ್ ಆಫ್ ಬಿಯ ಪಿ ಆಫ್ ಬಿ ಅಂದರೆ ಇದರಂತ ಸಂಭವನೀಯತೆ ತಗೊಳ್ಳೋದಾದರೆ N of B by N of S, ಇದು N of S is equal to 1 by 365 days. ಇದು ನಮಗೆ ಸಂಭವನೀಯತೆಯಲ್ಲಿ ಕಂಡುಹಿಡಿತಕ್ಕಂಥದ್ದು. ನೆಕ್ಸ್ಟ್ ಒಂದು ಲೆಕ್ಕ ತಗೊಳ್ಳೋದಾದರೆ, ಒಂದು ಅಸಮಬಾಹು ತ್ರಿಭುಜ ಎ ಬಿ ಸಿಯಲ್ಲಿ ಬಿ ಸಿಗೆ ಸಮಾಂತರವಾಗಿ ಒಂದು ಸರಳ ರೇಖೆಯನ್ನು ಎಳೆಯಿರಿ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಮೊದಲನೇದಾಗಿ ನಮಗೆ ಎ ಬಿ ಸಿ ಇದು ಒಂದು ಅಸಮಬಾಹುವಾಗಿರ್ತಕ್ಕಂಥ ತ್ರಿಭುಜ. ಇದರಲ್ಲಿ ಬಿ ಸಿ ರೇಖೆಗೆ ಸಮಾಂತರವಾಗಿ ಒಂದು ಸರಳ ರೇಖೆಯನ್ನು ಎಳೆದರೆ, ಅದನ್ನು ನಾವು ಬೇಕಾದರೆ ಡಿ ಇ ಅಂತ ಇಟ್ಕೊಳ್ಳೋಣ, ಇಲ್ಲ ಇ ಎಫ್ ಅಂತ ಇಟ್ಕೊಳ್ಳೋಣ, ಎಕ್ಸ್ ವೈ ಅಂತ ನಾವು ತಗೊಳ್ಳೋಣ. ಸರಳ ರೇಖೆಯನ್ನು ಎಳೀರಿ. ಈ ಸರಳ ರೇಖೆಯನ್ನು ಎ ಬಿಯನ್ನು ಡಿ ಬಿಂದುವಿನಲ್ಲಿ, ಅಂದರೆ ಡಿ ಬಿಂದು ಅಂತಲೇ ತಗೋಬೇಕು, ಎ ಸಿಯನ್ನು ಇ ಬಿಂದುವಿನಲ್ಲಿ ಛೇದಿಸಲಿ. ಡಿ ಇ ಇಷ್ಟು ಬಿ ಸಿ ಅಂದರೆ ಡಿ ಇ ಇಷ್ಟು ಬಿ ಸಿ ಅಥವಾ ಡಿ ಇ ಅನುಪಾತ ನಮಗೆ ಎಷ್ಟು ಸಿಗುತ್ತೆ? 2/5, 2:5.
ಅಲ್ಲಿ 2/5 ಆಯಿತು. ನೆಕ್ಸ್ಟ್ ಬಂತು AD ಬೆಲೆಯನ್ನು ಕೊಟ್ಟಿದ್ದಾನೆ 2 ಸೆಂಟಿಮೀಟರ್, AE ಬೆಲೆ ಕೊಟ್ಟಿದ್ದಾನೆ 3 ಸೆಂಟಿಮೀಟರ್, DE ಬೆಲೆ ಕೊಟ್ಟಿದ್ದಾನೆ 4 ಸೆಂಟಿಮೀಟರ್. ಇಲ್ಲಿ ನಮಗೆ AB, BC ಹಾಗೆಯೇ BC ಈ ಮೂರರ ಅಳತೆಯನ್ನು ತಗೊಂಡು ನಾವು ABC ಸುತ್ತಳತೆಯನ್ನು ಕಂಡುಹಿಡ್ಕೋಬೇಕು. ಅದಕ್ಕೆ ಏನು ಮಾಡೋಣ, ಮೊದಲನೇದಾಗಿ ತ್ರಿಭುಜ ABCಯಲ್ಲಿ ನಮಗೆ ಗೊತ್ತಿರೋ ಹಾಗೆ BCಗೆ ಸಮಾಂತರವಾಗಿ ನಾವು ರೇಖೆಯನ್ನು ಎಳ್ಕೊಂಡಿರೋದ್ರಿಂದ DE parallel to BCಯನ್ನು ಮಾಡ್ಕೊಳ್ಳೋಣ. ಹಾಗೆಯೇ ಥೇಲ್ಸನ ಉಪಪ್ರಮೇಯಕ್ಕೆ ತಗೊಳ್ಳೋಣ, ಯಾಕೆಂದರೆ AB ಬೆಲೆ ಬೇಕು ನಮಗೆ ಮತ್ತು AC ಬೆಲೆ BC ಬೆಲೆ. ನಮಗೆ ಪ್ರಮೇಯ ತಗೊಂಡ್ರೆ AD by BD AE by EC ಆಗುತ್ತೆ. ಅದರಿಂದ AD by AB, AE by AC ಹಾಗೆಯೇ DE by BC. ಇದು ಥೇಲ್ಸನ ಉಪಪ್ರಮೇಯ. ಆ ದತ್ತಾಂಶಕ್ಕೆ ತಗೊಂಡಿದ್ದೀವಿ. ಇಲ್ಲಿ AD by AB ಅಂದರೆ ಕೊಟ್ಟಿರೋ ಅಳತೆಗಳನ್ನು ಮಾಡ್ಕೊಳ್ಳೋಣ. 2 AB, AE ತಗೊಂಡ್ರೆ 3/AC, ಹಾಗೆಯೇ ಇದರ ಅನುಪಾತ ಕೊಟ್ಟಿರೋದ್ರಿಂದ 2/5. ಇಲ್ಲೇನು ಮಾಡೋಣ, ಒಂದೊಂದನ್ನೇ ಅಂಶ ತಗೊಂಡು AB ಬೆಲೆ AC ಬೆಲೆ ನಮಗೆ ಸಿಗುತ್ತೆ. ಹಾಗಾಗಿ ಫಸ್ಟು ಸೆಕೆಂಡು ಥರ್ಡು ಅಂತ ಇಟ್ಕೊಳ್ಳೋದಾದರೆ ಇಲ್ಲಿ ಫಸ್ಟು ಥರ್ಡು ತಗೊಳ್ಳೋಣ. ಫಸ್ಟ್ ಆ್ಯಂಡ್ ಥರ್ಡನ್ನು ತಗೊಂಡ್ರೆ 2 by AB is equal to 2/5. ಅಲ್ಲಿ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದರೆ 2AB is equal to 10, AB is equal to 10/2 is equal to 5 centimetre. ಇದು ಫಸ್ಟ್ ಬಂತು ಎ ಬಿದಾಯಿತು. ಹಾಗೆಯೇ ಸೆಕೆಂಡ್ ಮತ್ತು ಥರ್ಡನ್ನು ತಗೊಳ್ಳೋಣ. 3 by AC, 2/5. ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದರೆ 2AC is equal to 5 3 15. ಅಲ್ಲಿಗೆ ಏನು ಸಿಗುತ್ತೆ ನಮಗೆ? Implies AC is equal to 15/2 ಅಂದರೆ 7.5 ಸೆಂಟಿಮೀಟರ್ ಸಿಕ್ತು. ಈಗ BC ಬೆಲೆ ಬೇಕು. BC ಬೆಲೆಯನ್ನು ತಗೊಳ್ಳೋದಾದರೆ ಇಲ್ಲಿ ಆಲ್ರೆಡಿ ನಮಗೆ ಬೆಲೆಯನ್ನು ಕೊಟ್ಬಿಟ್ಟಿದೆ, ನಾವು ಅದನ್ನೇ ನೋಡ್ಕೊಳ್ಳೋಣ. ಏನಿದೆ? 2/5 ಇದೆ. ಇಲ್ಲಿ DE by BC ಆ ಬೆಲೆಯನ್ನು ನಾನು ತಗೊಳ್ತೀನಿ, ಬರ್ಕೊಳ್ತೀನಿ.
DE by BC is equal to 2 by 5. ಈಗ DE ಬೆಲೆ ಎರಡಿದೆ, 2 ಬೈ DE ಬೆಲೆಯನ್ನು ನಾವು ತಗೊಳ್ಳೋದಾದರೆ ಇಲ್ಲಿ DE ಬೆಲೆಯನ್ನು 4 ಸೆಂಟಿಮೀಟರ್ ಕೊಟ್ಟಿದ್ದಾನೆ, ಹಾಗಾಗಿ ಅದನ್ನು ನಾವು ತಗೋಬೇಕಾಗುತ್ತೆ. ಇಲ್ಲಿ 2/5 ಅನುಪಾತ, ಇದು DE 4, BC ಬೆಲೆ ನಮಗೆ ಗೊತ್ತಿಲ್ಲ, is equal to 2/5. ಅಲ್ಲಿಗೆ ಎರಡು ಒಂದಲೇ ಎರಡು ಎರಡಲೆ, BC into 1 BC ಆಯಿತು, ಐದು ಎರಡಲೆ 10 ಸೆಂಟಿಮೀಟರ್ ಆಯಿತು. ಅಲ್ಲಿಗೆ AB ಬೆಲೆ ಸಿಕ್ತು. AB is equal to ನಮಗೆ ಸಿಕ್ಕಿರೋದು 5 ಸೆಂಟಿಮೀಟ್ರು. ಹಾಗೆಯೇ BC ಬೆಲೆ ಸಿಕ್ಕಿರೋದು 10 ಸೆಂಟಿಮೀಟ್ರು, AC ಬೆಲೆ ಸಿಕ್ಕಿರೋದು 7.5 ಸೆಂಟಿಮೀಟ್ರು. ಅಲ್ಲಿಗೆ ತ್ರಿಭುಜ ABCಯ ಸುತ್ತಳತೆ is equal to AB plus BC plus CA ಅಥವಾ AC. AB 5, BC 10, 7.5, ಮೂರನ್ನು ಕೂಡಿದರೆ 15 ಪ್ಲಸ್ 7 ಅಲ್ಲಿ 22.5 ಸೆಂಟಿಮೀಟರ್. ಇದು ನಮ್ಮದು ಸುತ್ತಳತೆಯಲ್ಲಿ ಸಿಗ್ತಕ್ಕಂಥದ್ದು. ಹಾಗಾದರೆ ನೆಕ್ಸ್ಟ್ ಲೆಕ್ಕ ತಗೋಣ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತದೆ ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಇದು ನಮಗೆ ಪ್ರಮೇಯ. ಇಲ್ಲಿ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಫಸ್ಟು ವೃತ್ತವನ್ನು ಹೇಳ್ಕೊಂಬೇಡ. ವೃತ್ತವನ್ನು ಹೇಳ್ಕೊಂಡ್ರೆ ಇದು ನಮ್ಮದು ವೃತ್ತ. ಈ ವೃತ್ತಕ್ಕೆ ಒಂದು ಸ್ಪರ್ಶಕಗಳನ್ನು ಎಳಿತಕ್ಕಂಥದ್ದು, ಒಂದು ಬಿಂದುವಿನಿಂದ ಸ್ಪರ್ಶಕ, ಹಾಗೆಯೇ ಈ ಬಿಂದುವಿನಿಂದ ಸ್ಪರ್ಶಕ. ಇದು ಎ, ಬಿ ಮತ್ತು ಪಿ. ಇದು ಕೇಂದ್ರ ಬಿಂದು ಓ. ಇಲ್ಲಿ ಕೊಟ್ಟಿರೋದೇನಿದೆ, ಬಾಹ್ಯ ಬಿಂದು ಅಂದರೆ ಪಿ, ಸ್ಪರ್ಶಕಗಳು ಎ ಪಿ ಮತ್ತು ಬಿ ಪಿ. ಅದನ್ನೇ ತಗೊಳ್ಳೋಣ ದತ್ತಾಂಶಗಳನ್ನು. ಏನು ಬರುತ್ತೆ ನಮಗೆ ದತ್ತಾಂಶಗಳನ್ನು ತಗೊಳ್ಳೋದಾದರೆ, ಓ ವೃತ್ತ ಕೇಂದ್ರ, ಪಿ ಬಾಹ್ಯ ಬಿಂದು, ಹಾಗೆಯೇ AP ಮತ್ತು BP ಸ್ಪರ್ಶಕ ರೇಖೆಗಳು. ಅಲ್ಲಿಗೆ ಸಾಧನೆಯೇ ಏನು ಮಾಡಬೇಕಪ್ಪ ಅಂದರೆ ಎರಡು ಸ್ಪರ್ಶಕಗಳು ಸಮ ಅಂತ ತೋರಿಸ್ಬೇಕು. ಅಂದರೆ AP is equal to BP. ಅದಕ್ಕೆ ಒಂದು ರಚನೆಯನ್ನು ಮಾಡಿಕೊಳ್ಳೋಣ. ಏನು ಮಾಡೋಣ? ಓನಿಂದ ಪಿಗೆ ಒಂದು ರೇಖೆ, ಓನಿಂದ ಎಗೆ, ಓನಿಂದ ಬಿಗೆ. ಅಲ್ಲಿಗೆ OP, OA ಮತ್ತು OBಗಳನ್ನು ಸೇರಿಸಿ ಸಾಧನೆ ತಗೊಳ್ಳೋಣ. ಸಾಧನೆ ತಗೊಳ್ಳೋದಾದರೆ ಇಲ್ಲಿ OA perpendicular to AP, OB perpendicular to BP. ಅದರಿಂದ ಇಲ್ಲಿ ನಮಗೇನು ಸಿಗುತ್ತೆ? ತ್ರಿಜ್ಯ ಮತ್ತು ಸ್ಪರ್ಶಕಗಳ ನಡುವೆ ಬರ್ತಕ್ಕಂಥದ್ದು ಲಂಬಕೋನ ಆಗಿರೋದ್ರಿಂದ 90 ಡಿಗ್ರಿಗೆ ಬರ್ತಕ್ಕಂಥದ್ದು. ತ್ರಿಭುಜ OAP ಮತ್ತು ತ್ರಿಭುಜ OBPಗಳಲ್ಲಿ ಯಾವ ಸಿಗ್ತಕ್ಕಂಥದ್ದು? Angle OAP is equal to angle BP. ಅಂದರೆ ಸ್ಪರ್ಶಕ ಬಿಂದುವಿನಿಂದ ಕೇಂದ್ರದ ತ್ರಿಜ್ಯಕ್ಕೆ ಎಳೆದ ರೇಖೆಗಳು ಲಂಬವಾಗಿರುತ್ತವೆ. ಅದರಿಂದ OAP ಮತ್ತು OBP is equal to 90 degree. ಹಾಗೆಯೇ OA is equal to OB, ಒಂದೇ ವೃತ್ತದ ತ್ರಿಜ್ಯಗಳು. ನೆಕ್ಸ್ಟ್ ಬಂತು OP is equal to OP, ಸಾಮಾನ್ಯ ಬಾಹು. ಇಲ್ಲಿ ಸಾಮಾನ್ಯ ಬಾಹುವನ್ನು ತಗೊಂಡಾದ್ಮೇಲೆ ಅಲ್ಲಿ ಏನಾಯಿತು ನಮಗೆ? ಇದು ಲಂಬಕೋನ ವಿಕರ್ಣ ಬಾಹು ಸಿದ್ಧಾಂತಕ್ಕೆ ಬರ್ತಕ್ಕಂಥದ್ದು. ಹಾಗಾಗಿ ತ್ರಿಭುಜ OAP congruence to Tribhuja OBP. ಇದು ಲಂಬಕೋನ ವಿಕರ್ಣ ಬಾಹು ನಿಯಮದಿಂದ ಅವೆರಡೂ ಕೂಡ ತ್ರಿಭುಜಗಳು ಸರ್ವಸಮ. ಅದರಿಂದ 4AP is equal to BP. ಇದು ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು. ಇಷ್ಟು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದಿನ ಲೆಕ್ಕಗಳನ್ನು ನೋಡೋಣ. ಏನಾದರೂ ಇದ್ದರೆ ಕಮೆಂಟ್ ಮಾಡಿಸಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.